Colors Kannada ವಾಹಿನಿಯಲ್ಲಿ ಪ್ರಸಾರವಾಗುವ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ದಿನಕ್ಕೊಂದು ಟ್ವಿಸ್ಟ್ ನೀಡಿ ಕುತೂಹಲ ಮೂಡಿಸ್ತಾ ಇದೆ. ಕೀರ್ತಿಯ ಸಾವಿಗೆ ಕಾರಣವಾಗಿರುವ ಕಾವೇರಿಯ ಅರ್ಧ ಸತ್ಯ ತಿಳಿದ ಲಕ್ಷ್ಮಿ ಕಾವೇರಿಯ ಹತ್ಯ ಕಾವೇರಿಯ ಹತ್ತಿರ ಪೂರ್ಣ ಸತ್ಯ ತಿಳಿದುಕೊಳ್ಳುವ ಸಲುವಾಗಿ ಕೀರ್ತಿ ಮೈಮೇಲ್ ಬಂದಿದ್ದಾಳೆ ಅನ್ನುವ ರೀತಿಯಲ್ಲಿ ನಟಿಸ್ತಾ ಇದ್ಲು. ಮೊದಲಿಗೆ ಜನರು ಸಹ ಇದು ನಿಜವೇನೋ ಎಂಬಂತೆ ನಂಬಿದ್ರು. ಬಳಿಕ ಲಕ್ಷ್ಮಿ ಹಾಗೂ ಗಂಗಾ ಸೇರಿ ಮಾಡಿರುವ ನಾಟಕ ಅಂತ ತಿಳಿತು. ಈಗ ಲಕ್ಷ್ಮಿಯ ನಾಟಕ ಎಲ್ಲರಿಗೂ ತಿಳಿತದೆ ಎಂಬಂತೆ ಪ್ರೋಮೋ ಬಿಡುಗಡೆ ಮಾಡಲಾಗಿದೆ. ಲಕ್ಷ್ಮಿ ನಾಟಕ ಮಾಡ್ತಿದ್ದಾಳೆ ಅನ್ನೋದು ಮನೆಯವರಿಗೆ ತಿಳಿತದೆಯೇ ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ನೋಡಬೇಕಾಗಿದೆ. ಜೊತೆಗಿನ್ನೊಂದು ಕಡೆ ಕೀರ್ತಿ ಸಾವಿನ ವಿಡಿಯೋ ಇರುವ ಕ್ಯಾಮೆರಾ ಲಕ್ಷ್ಮಿಗೆ ಸಿಗುವ ಎಲ್ಲ ಲಕ್ಷಣಗಳು ಕಾಣ್ತಿವೆ. Colors Kannada ಬಿಡುಗಡೆ ಮಾಡಿದ ಇಂದಿನ ಪ್ರೋಮೋದಲ್ಲಿ ಕೀರ್ತಿ ಮೈ ಮೇಲೆ ಬಂದಿರುವ ಹಾಗೆ ಸತ್ಯ ಹೇಳಿ ಅಂತ ಕಾವೇರಿಗೆ ಹೇಳ್ತಾ ಇರ್ತಾಳೆ ಲಕ್ಷ್ಮಿ. ನಾನು ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ, ನನಗೆ ಸತ್ಯ ಬೇಕೇ ಬೇಕು ಅಂತ ಹೇಳ್ತಾಳೆ. ಆಗ ಹೊಸದಾಗಿ ಬಂದಿರುವ ಕಾವೇರಿಯ ಅತ್ತಿಗೆಯ ಫ್ರೆಂಡ್ ಏನಿದು ಲಕ್ಷ್ಮಿ ಹುಚ್ಚಾಟ ಅಂತ ಜೋರಾಗಿ ಕೇಳ್ತಾರೆ. ಇದನ್ನು ಕೇಳಿದ ಲಕ್ಷ್ಮಿ ಬಹಳ ಗಾಬರಿಗೆ ಒಳಗಾಗ್ತಾಳೆ. ಲಕ್ಷ್ಮಿ ಈಗ ನಿಜವನ್ನ ಹೇಳ್ತಾಳಾ ಅಥವಾ ಕಾವೇರಿಗೆ ನಾನು ಕೀರ್ತಿಯನ್ನ ಕೊಂದೆ ಎಂಬ ಸತ್ಯ ಹೇಳ್ತಾಳಾ ಅಥವಾ ಲಕ್ಷ್ಮಿಗೆ ಕೀರ್ತಿಯನ್ನ ಕಾವೇರಿ ಸಾಯಿಸಿರುವ ವಿಡಿಯೋ ಸಿಗ್ತದ್ಯಾ ಎಂದಿನ ಸಂಚಿಕೆಯಲ್ಲಿ ನೋಡಬೇಕಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.